ಆತ್ಮೀಯ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗಳು ಹತ್ರ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮೇಡಮ್ ಈ ವರ್ಷ ನಮ್ಗೆ ಬೋರ್ಡ್ ಪರೀಕ್ಷೆ ಇರುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗೇನೆ ಮ್ಯಾಮ್ ಬೋರ್ಡ್ ಪರೀಕ್ಷೆ ಇಲ್ಲ ಅಂತ ಹೇಳಿದ್ರೆ ನಮಗೆ ಕ್ವಶನ್ ಪೇಪರ್ಸ್ ಬೋರ್ಡ್ ಇಂದ ಬರುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗೆ ನಾವು ಪರೀಕ್ಷೆಗೆ ಎಷ್ಟನ್ನ ಓದ್ಕೋಬೇಕು ಮ್ಯಾಮ್, ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ, ದಯವಿಟ್ಟು ತಿಳಿಸ್ಕೊಡಿ ಮ್ಯಾಮ್ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗಾಗಿ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ನಾನು ಈ ದಿನದ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷ ಮೌಲ್ಯಾಂಕನ ಪರೀಕ್ಷೆಯನ್ನ ನಡೆಸಲಾಗಿತ್ತು. ಆ ಇಲಾಖೆಯ ಪ್ರಶ್ನೆ ಪತ್ರಿಕೆಗಳಿಗೆ ಹೋದ ವರ್ಷ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಬರೆದಿದ್ರು. ಆದ್ರೆ ಯಾರೆಲ್ಲ ಈ ವರ್ಷ 5, 8, 9ನೇ ತರಗತಿ ಅಭ್ಯಾಸ ಮಾಡ್ತಾ ಇದ್ದೀರೋ ನಿಮಗೆ ಪಬ್ಲಿಕ್ ಎಕ್ಸಾಮ್ ಅಂದ್ರೆ ಮೌಲ್ಯಾಂಕನ ಪರೀಕ್ಷೆಗಳು ಇರೋದಿಲ್ಲ. ರಾಜ್ಯ ಪಠ್ಯಕ್ರಮವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶಾಲಾ ಹಂತದಲ್ಲೇ ಪರೀಕ್ಷೆಗಳು ನಡೆಯುತ್ತೆ. ಹಾಗೆ ಪ್ರಶ್ನೆ ಪತ್ರಿಕೆ ಕೂಡ ಬೋರ್ಡ್ ಇಂದ ಬರೋದಿಲ್ಲ. ಪ್ರಶ್ನೆ ಪತ್ರಿಕೆಗಳನ್ನ ನಿಮ್ಮ ಶಿಕ್ಷಕರೇ ಸಿದ್ಧಪಡಿಸಿ ನಿಮ್ಗೆ ಪರೀಕ್ಷೆಯನ್ನ ನೀಡ್ತಾರೆ. ಈಗ ನಿಮ್ಮ ಡೌಟು ಕ್ಲಿಯರ್ ಆಯ್ತು ಅನ್ಕೊಂತೀನಿ. ಇನ್ನ ನೆಕ್ಸ್ಟ್ ಎಷ್ಟು ಪೋರ್ಷನ್ಸ್ ಅನ್ನ ಕೊಡ್ತಾರೆ ಎಕ್ಸಾಮ್ಗೆ ಅಂತಕ್ಕಂಥದ್ದು ಸುಮಾರು ವಿದ್ಯಾರ್ಥಿಗಳ ಪ್ರಶ್ನೆ. 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಟ್ಟು 50 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಅಂದ್ರೆ 40 ಅಂಕಗಳಿಗೆ ಲಿಖಿತ ಅಂದ್ರೆ ರೈಟಿಂಗ್ ಎಕ್ಸಾಮ್ ಇರುತ್ತೆ, 10 ಅಂಕಗಳಿಗೆ ಮೌಖಿಕ ಅಂದ್ರೆ ಓರಲ್ ಎಕ್ಸಾಮ್ ಇರುತ್ತೆ. ನೀವು ನಿಮ್ಮ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ಏನೇನ್ ಮಾಡಿದಾರಲ್ಲ ಅಕ್ಟೋಬರ್ ರಜದ ನಂತರ, ಅಂದ್ರೆ ಪಾರ್ಟ್ 2 ಟೆಕ್ಸ್ಟ್ ಬುಕ್ ಅಲ್ಲಿ ಏನಿದೆಯಲ್ಲ ಆ ಎಲ್ಲಾ ಕಂಟೆಂಟ್ ಅನ್ನ ನೀವು ಓದ್ಕೋಬೇಕಾಗುತ್ತೆ. ಕ್ಲಿಯರ್ ಆಯ್ತಾ? ಇನ್ನ ನಂತರ 8ನೇ ತರಗತಿ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಿಮಗೆ 60 ಮಾರ್ಕ್ಸ್ಗೆ ಪರೀಕ್ಷೆ ಇರುತ್ತೆ, 50 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ, ಇನ್ನ 10 ಅಂಕಗಳಿಗೆ ಮೌಖಿಕ ಪರೀಕ್ಷೆ ಇರುತ್ತೆ. ಹಾಗಿದ್ರೆ ನೀವು ಎಷ್ಟು ಸಿಲೆಬಸ್ ನ ಓದ್ಕೋಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳೇ, ಶೈಕ್ಷಣಿಕ ಮಾರ್ಗದರ್ಶಿನಲ್ಲಿ ಹೇಳಿದ್ದಾರೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ SA-2 ಪರೀಕ್ಷೆ ಜೂನ್ ನಿಂದ ಏನ್ ಬೋಧನೆಯನ್ನ ಮಾಡಿರ್ತಾರಲ್ಲ, ಅಂದ್ರೆ ಸ್ಟಾರ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಯಾವ ಪಾಠವನ್ನ ಮಾಡಿರ್ತಾರಲ್ಲ ಅಲ್ಲಿಂದ ಹಿಡಿದು ಈ ಕೊನೆ ಮೊಮೆಂಟ್ ತನಕ ಅಂದ್ರೆ ಮಾರ್ಚ್ ತನಕ ಏನು ಕಂಟೆಂಟ್ ಅನ್ನ ಮಾಡಿರ್ತಾರೆ ಅಂದ್ರೆ full whole syllabus 8th standard ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ. ಇನ್ನ 9th standard ವಿಷಯಕ್ಕೆ ಬಂದ್ರೆ ನಿಮಗೂ ಅಷ್ಟೇನೆ ಫುಲ್ ಕಂಪ್ಲೀಟ್ ಸಿಲೆಬಸ್ಗೆ ಎಕ್ಸಾಮ್ ಅನ್ನ ಮಾಡ್ತಾರೆ. ಇಲ್ಲಿ ನಿಮ್ಗೆ ಕನ್ನಡ 100 ಅಂಕಗಳಿಗೆ ಲಿಖಿತ ಇದ್ರೆ 25 ಅಂಕಗಳಿಗೆ ಇಲ್ಲಿ ಪ್ರಾಜೆಕ್ಟ್ ಅನ್ನ ಕೊಡ್ತಾರೆ ನಿಮ್ಗೆ. ಇನ್ನು ಮಿಕ್ಕಿರ್ತಕ್ಕಂಥ ಕೋರ್ಸ್ ಸಬ್ಜೆಕ್ಟ್ಸ್ಗಳು 80 ಮಾರ್ಕ್ಸ್ಗೆ ಲಿಖಿತ ಇರುತ್ತೆ, ಇನ್ನು 20 ಮಾರ್ಕ್ಸ್ಗೆ ಅದನ್ನ ಇಂಟರ್ನಲ್ ರೂಪದಲ್ಲಿ ಕೊಡ್ತಾರೆ. ಇವಾಗ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ವಿದ್ಯಾರ್ಥಿಗಳು ಭಯ ಪಡಬೇಡಿ, ಬೋರ್ಡ್ ಪರೀಕ್ಷೆ ಇರೋದಿಲ್ಲ, ನಿಮ್ಮ ಶಾಲಾ ಹಂತದಲ್ಲಿ ನಿಮ್ಮ ಶಾಲೆನಲ್ಲೇ ಪರೀಕ್ಷೆ ನಡೆಯುತ್ತೆ, ನಿಮ್ಮ ಶಿಕ್ಷಕರೇ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸ್ತಾರೆ. ಆದ್ರೆ ಒಂದೇನು ಅಂತ ಹೇಳಿದ್ರೆ 8ನೇ ತರಗತಿ ವಿದ್ಯಾರ್ಥಿಗಳು ಕಳೆದ ವರ್ಷ ಎಲ್ಲ ಲಿಮಿಟೆಡ್ ಸಿಲೆಬಸ್, ಓನ್ಲಿ SA-2 portions ನ ಓದ್ಕೊಳ್ತಾ ಇದ್ರೆ. ಬಟ್ ಈ ವರ್ಷ ನಿಮ್ಗೆ ಮುಂದೆ 9th 10thಗೆ ಹೋದಾಗ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ನೀವು ಹೋಲ್ ಸಿಲೆಬಸ್ ಅನ್ನ ಓದ್ಬೇಕು ಅಂತಕ್ಕಂಥ ಒಂದು ನಿಯಮವನ್ನ ಮಾಡಿದ್ದಾರೆ. ಪರೀಕ್ಷೆ ಬಗ್ಗೆ ಇರ್ತಕ್ಕಂತಹ ಒಂದು ಗೊಂದಲ ನಿಮ್ಗೆ ಕಡಿಮೆ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಶೀಘ್ರದಲ್ಲೇ ಆಲ್ರೆಡಿ 9th standard ಆ ಕ್ವಶನ್ ಪೇಪರ್ನ ನಾನು ಸಾಲ್ವ್ ಮಾಡಿದ್ದೀನಿ, ಮಾಡೆಲ್ ಪೇಪರ್ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಹಾಗೆ 8th ಮತ್ತೆ 5th question paper ಕೂಡ ಹೇಗಿರುತ್ತೆ ಅದನ್ನು ಕೂಡ ಸಾಲ್ವ್ ಮಾಡ್ತೀನಿ. ನಿಮ್ಮ ಪರೀಕ್ಷೆಗೆ ನಮ್ಮಿದಾದಂತಹ ಸಹಾಯವನ್ನ ಮಾಡ್ತೀವಿ. ಹಾಗೆ ಪಾಠ, ಪದ್ಯ, ವ್ಯಾಕರಣಾಂಶಗಳ ಮೇಲೆ ಏನಾದ್ರೂ ಡೌಟ್ ಇತ್ತು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಎಲ್ಲ ತರಗತಿಗಳು ಲಭ್ಯ ಇದೆ, ಹೋಗಿ ವೀಕ್ಷಿಸಬಹುದು. ಹಾಗೆ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.